ಗಾಯಾಳುಗಳಿಗೆ 50,000 ರೂಪಾಯಿ ಹಾಗೂ ಮೃತರಿಗೆ 5 ಲಕ್ಷ ರೂಪಾಯಿ ಪರಿಹಾರಧನವನ್ನು ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ ಅನ್ನುವಂತಹ ವಿಚಾರಗಳು ಕೇಳಿ ಬರ್ತಾ ಇದೆ. ಒಂದು ಕಡೆ ನರೇಂದ್ರ ಮೋದಿ ಅವರು PMO ಫಂಡ್ನಿಂದ ಗಾಯಾಳುಗಳಿಗೆ 50,000 ರೂಪಾಯಿ, ತಲಾ ಒಬ್ಬರಿಗೆ 50,000, ಮೃತರಿಗೆ 2 ಲಕ್ಷ ರೂಪಾಯಿ ಕೊಟ್ಟರೆ, ಇನ್ನು ಸಿಎಂ ಸಿದ್ದರಾಮಯ್ಯನವರು ಮೃತರಿಗೆ 5 ಲಕ್ಷ ರೂಪಾಯಿ ಹಾಗೂ ಗಾಯಾಳುಗಳಿಗೆ 50,000 ರೂಪಾಯಿ ಪರಿಹಾರಧನವನ್ನು ಘೋಷಣೆ ಮಾಡಿದ್ದಾರೆ. ಇದರೆಲ್ಲರ ಜೊತೆಗೆ ರಾಮಲಿಂಗಾರೆಡ್ಡಿ, ಸಾರಿಗೆ ಸಚಿವರಾಗಿರ್ತಕ್ಕಂತಹ ರಾಮಲಿಂಗಾರೆಡ್ಡಿ ಅವರು ಕೂಡ ಟ್ವಿಟರ್ನ ಅಂದರೆ ಎಕ್ಸ್ ಖಾತೆಯ ಮೂಲಕ ಸಂತಾಪವನ್ನು ಸೂಚಿಸಿದ್ದಾರೆ. ಗಾಯಾಳುಗಳು ಬೇಗ ಗುಣಮುಖರಾಗಲಿ ಮತ್ತು ಮೃತರ ಕುಟುಂಬಕ್ಕೆ ಈ ದುಃಖವನ್ನು ಸಹಿಸುವಂತಹ ಶಕ್ತಿ ಭಗವಂತ ಕೊಡಲಿ, ಅವರ ಜೊತೆ ನಾನು ಕೂಡ ಈ ದುಃಖದಲ್ಲಿ ಭಾಗಿಯಾಗ್ತೀನಿ ಅಂತ ಹೇಳಿ ಸಂತಾಪವನ್ನು ಸೂಚಿಸಿದ್ದಾರೆ. ಇನ್ನು ಈ ವಿಚಾರದ ಬಗ್ಗೆ ಕರ್ನಾಟಕ ರಾಜ್ಯದ DCM ಆಗಿರ್ತಕ್ಕಂಥ DK Shivakumar ಅವರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಖಾಸಗಿ ಬಸ್ಸಿಗೆ ಕಂಟೈನರ್ ಲಾರಿ ಡಿಕ್ಕಿಯ ಪ್ರಕರಣ ಏನಿದೆ, 9 ಜನ ಏನ್ ಸಾವನ್ನು ಅಪ್ಪಿದ್ದಾರೆ, ಈ ವಿಚಾರದ ಬಗ್ಗೆ DCM DK Shivakumar ಅವರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ದುರಂತದಲ್ಲಿ 9 ಜನ ಸಾವಿನ ಸುದ್ದಿ ತಿಳಿದು ತೀವ್ರ ಆಘಾತವಾಗಿದೆ. ಗಾಯಾಳುಗಳು ಬೇಗ ಗುಣಮುಖರಾಗಲಿ ಅಂತ ಆಶಿಸ್ತೇನೆ. ಇಂತಹ ದುರಂತಗಳು ಮತ್ತೆ ಆಗಬಾರದು ಅನ್ನುವಂತಹ ಮಾತನ್ನ DK Shivakumar ಅವರು ಹೇಳಿದ್ದಾರೆ. ಎಕ್ಸ್ ಖಾತೆಯ ಮೂಲಕ DK Shivakumar ಅವರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಈ ಥರದ ಘಟನೆಗಳು ಮುಂದಿನ ದಿನಗಳಲ್ಲಿ ಆಗದೇ ಇರಲಿ, ಆಗುವುದು ಬೇಡ, ಆಗಿದ್ದ ಹಾಗೋಗಿದೆ, ಇನ್ನು ಮುಂದೆ ಈ ಥರದ ಘಟನೆಗಳು ಆಗಬಾರದು, ಯಾರ್ಯಾರು ಗಾಯಾಳುಗಳಿದ್ದಾರೋ ಅವರೆಲ್ಲ ಬೇಗ ಗುಣಮುಖರಾಗಲಿ ಅನ್ನುವಂತಹ ಮಾತನ್ನ DK Shivakumar ಅವರು ಕೂಡ ಹೇಳಿದ್ದಾರೆ. ಇನ್ನು JDS ಪಕ್ಷದ ಹಿರಿಯ ನಾಯಕರಾಗಿರ್ತಕ್ಕಂತಹ HDK Kumaraswamy ಅವರು ಕೂಡ ಕೇಂದ್ರದ ಸಚಿವರು, ಇವರು ಕೂಡ ಈ ಘಟನೆಯ ಬಗ್ಗೆ ಮಾತನಾಡಿದ್ದಾರೆ ಮತ್ತು ಎಕ್ಸ್ ಖಾತೆಯ ಮೂಲಕ ಸಂತಾಪವನ್ನು ಸೂಚಿಸಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ಬಳಿ ಭೀಕರ ಅಪಘಾತ ವಿಚಾರದ ಬಗ್ಗೆ ಕುಮಾರಸ್ವಾಮಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಗಾಢ ನಿದ್ದೆಯಲ್ಲಿ ಇರುವಂತವರು ಸುಟ್ಟು ಕರಕಲಾಗಿದ್ದಾರೆ. ಸಾವಿನ ಸಂಖ್ಯೆ ಬಗ್ಗೆ ಅಧಿಕಾರಿಗಳು, ಸಚಿವರಿಗೆ ಗೊಂದಲ. 9 ಅಲ್ಲ 5 ಪ್ರಯಾಣಿಕರು ಅಂತ ಇದ್ದಾರೆ. 3 ಪ್ರಯಾಣದ ಬಗ್ಗೆ ಅನುಮಾನ ವ್ಯಕ್ತವಾಗಿದೆ ಅಂತ ಸಚಿವರು ಹೇಳ್ತಾ ಇದ್ದಾರೆ. ಒಂದ್ ಕಡೆಗೆ ಮಿಸ್ ಆಗಿರುವ 3 ಬಗ್ಗೆ ಮುಂದುವರೆದಿದೆ ಹುಡುಕಾಟ. ಒಂದ್ ಕಡೆ ಮಿಸ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಒಂದ್ ಕಡೆ ಮಿಸ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಒಂದ್ ಕಡೆ 5 ಜನ ಅಂತಾರೆ, ಒಂದ್ ಕಡೆ 9 ಜನ ಅಂತಾರೆ. ಅಲ್ಲಿರ್ತಕ್ಕಂಥವರಿಗೆ ಒಂದ್ ಕಡೆ ಗೊಂದಲ, ಕನ್ಫ್ಯೂಸ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಬೆಳಗ್ಗೆ ಯಾವಾಗ ಈ ಆಘಾತದ ಸುದ್ದಿ, ಅಪಘಾತದ ಸುದ್ದಿ ಬಂತು, ಆಗ 17 ಜನ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಬಂತು. ಅದಾದಮೇಲೆ 17 ಅಲ್ಲ 11 ಜನ ಅಂತ ಮಾಹಿತಿ ಬಂತು. ಅದಾದಮೇಲೆ 9ಕ್ಕೆ ಬಂತು. ಈಗ ಮತ್ತೊಂದು ನಂಬರ್ ಹೇಳ್ತಾ ಇದ್ದಾರೆ.
ಅಂದರೆ ಏನಾಗ್ತಾ ಇದೆ, ಅದು ಎಷ್ಟು ಜನರು ಇದರಲ್ಲಿ ನೊಂದಿದ್ದಾರೆ, ಬೆಂದಿದ್ದಾರೆ, ಸುಟ್ಟು ಕರಕಲಾಗಿದ್ದಾರೆ, ಪ್ರಾಣವನ್ನು ಬಿಟ್ಟಿದ್ದಾರೆ ಅನ್ನುವಂತಹ ಎಕ್ಸಾಕ್ಟ್ ನಂಬರನ್ನು ಕೊಡೋದಕ್ಕೆ ಇನ್ನೂ ಕೂಡ ಅಧಿಕಾರಿಗಳು ರೆಡಿ ಆಗ್ತಾ ಇಲ್ಲ. ಸಾವಿನ ಸಂಖ್ಯೆ ಬಗ್ಗೆ ಅಧಿಕಾರಿಗಳಿಗೆ, ಸಚಿವರಿಗೆ ಗೊತ್ತಿಲ್ಲ. 9 ಅಲ್ಲ 5 ಪ್ರಯಾಣಿಕರು ಅಂತ ಸಾರಿಗೆ ಸಚಿವರು ಹೇಳ್ತಾ ಇದ್ದಾರೆ. 3 ಪ್ರಯಾಣದ ಬಗ್ಗೆ ಅನುಮಾನ ಈಗ ವ್ಯಕ್ತವಾಗ್ತಾ ಇದೆ. ಒಂದಿಷ್ಟು ಜನ ಮಿಸ್ ಆಗಿದ್ದಾರೆ, ಅವರ ಹುಡುಕಾಟ ಕೂಡ ನಡೀತಾ ಇದೆ ಅನ್ನುವಂತಹ ವಿಚಾರಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಅದು ಏನಾಗುತ್ತೋ ಏನೋ, ನಿಜವಾಗಲೂ ಕೂಡ ಬಹಳ ವಿಷಾದನೀಯ ಸಂಗತಿ, ಬಹಳ ವಿಷಾದನೀಯ ಸಂಗತಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ಬಳಿ ಭೀಕರ ಅಪಘಾತದ ವಿಚಾರದ ಬಗ್ಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು, ಸೀಬರ್ಡ್ ಬಸ್ನಲ್ಲಿದ್ದಂತಹ ಇನ್ನೂ 3 ಮಿಸ್ಸಿಂಗ್ ಆಗಿದ್ದಾರೆ. ಪೊಲೀಸರಿಂದ ಮುಂದುವರಿಯುತ್ತಿರತಕ್ಕಂತಹ ಪತ್ತೆ ಕಾರ್ಯಾಚರಣೆ. ಘಟನೆಯ ಸಂದರ್ಭದಲ್ಲಿ ಬೇರೆ ಬೇರೆ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಅನ್ನುವಂತಹ ವಿಚಾರ. ಸೀಟ್ ಬುಕ್ಕಿಂಗ್ ಫೋನ್ ಆಧರಿಸಿ ಖಾಕಿ ಪರಿಶೀಲನೆಯನ್ನು ಮಾಡ್ತಾ ಇದೆ. 32 ಜನರ ಪೈಕಿ 25 ಜನ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅನ್ನುವಂತಹ ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. 25 ಜನರು ಬದುಕುಳಿದಿರುವ ಬಗ್ಗೆ ಪೊಲೀಸರು ಈಗ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಓರ್ವ ಟ್ರಕ್ ಚಾಲಕ ಸೇರಿ 5 ಮೃತದೇಹ ಅನ್ನುವಂಥದ್ದು ಪತ್ತೆ ಆಗಿದೆ. 5 ಮೃತದೇಹಗಳು ಪತ್ತೆ ಆಗಿದೆ. 9 ಜನ ಸಾವನ್ನಪ್ಪಿದ್ರು ಅನ್ನುವಂತಹ ವಿಚಾರಗಳಿದ್ರೂ ಕೂಡ ಈಗ ಪೊಲೀಸರು 5 ಜನರ ಮೃತದೇಹವನ್ನು ಪತ್ತೆ ಮಾಡಿದ್ದೀವಿ, ಇನ್ನು 3 ಹುಡುಕಾಟ ನಡೀತಾ ಇದೆ ಅನ್ನುವಂತಹ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಸೂಕೋ ತಂಡ ಬಂದಿತ್ತು ಬೆಳಗ್ಗೆ ಪರಿಶೀಲನೆಗೆ. DNA test ಮಾಡ್ತೀವಿ, ಅದು ಮಾಡ್ತೀವಿ ಅಂತ. ಯಾಕಂತಂದರೆ ಆ ಬಸ್ ಹತ್ತಿ ಉರಿದಂತಹ ಪ್ರಮಾಣ ಹೇಗಿದೆ ಅಂತಂದರೆ ಎಂತಹ ವ್ಯಕ್ತಿ ಇದ್ರೂ ಕೂಡ ಸುಟ್ಟು ಕರಕಲಾಗಿ ಬಿಡಬೇಕು. ಆ ಒಂದು ಅವಘಡದಲ್ಲಿ ಏನಾದರೂ 3 ಜನರ ದೇಹ ಸಿಗದಂತಹ ಪ್ರಮಾಣದಲ್ಲಿ ಏನಾದರೂ ಸುಟ್ಟು ಕರಕಲಾಗಿದೆನಾ, ಅಥವಾ ಬೆಂಕಿ ಬಿದ್ದಂಥ ಸಂದರ್ಭದಲ್ಲಿ ಜಾಗೃತರಾಗಿ ಅವರೇನಾದರೂ ಎಸ್ಕೇಪ್ ಆಗಿದ್ದಾರಾ, ಅಥವಾ ಬೇರೆ ಗಮನಕ್ಕೆ ಬರದೆ, ಪೊಲೀಸರ ಗಮನಕ್ಕೆ ಬರದೆ, ಸ್ಥಳೀಯರ ಗಮನಕ್ಕೆ ಬರದೆ ಬೇರೆ ಯಾವುದಾದ್ರೂ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ಒಳಗಾಗ್ತಾ ಇದ್ದಾರಾ, ಅಥವಾ ಬೇರೆ ಯಾರಾದರೂ ಅಡ್ಮಿಟ್ ಮಾಡಿದರೆ, ಈ ಥರದ ಎಲ್ಲ ಗೊಂದಲಗಳು ಕೂಡ ಈಗ ಕಾಡ್ತಾ ಇದೆ. ಓರ್ವ ಟ್ರಕ್ ಚಾಲಕ ಸೇರಿ 5 ಮೃತದೇಹಗಳು ಪತ್ತೆ ಆಗಿದೆ. ಸೀಬರ್ಡ್ ಬಸ್ಸಿನಲ್ಲಿದ್ದಂತಹ ಇನ್ನೂ 3 ಈಗ ಮಿಸ್ಸಿಂಗ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಪೊಲೀಸರಿಂದ ಮುಂದುವರೆದಿರ್ತಕ್ಕಂತಹ ಪತ್ತೆ ಕಾರ್ಯ ಘಟನಾ ಸಂದರ್ಭದಲ್ಲಿ ಬೇರೆ ಬೇರೆ ಆಸ್ಪತ್ರೆಗಳಿಗೆ ದಾಖಲಾಗಿರಬಹುದು ಅನ್ನುವಂತಹ ಅನುಮಾನ ವ್ಯಕ್ತವಾಗ್ತಾ ಇದೆ ಈಗ ಪೊಲೀಸರಿಗೆ. ಸೀಟ್ ಬುಕ್ಕಿಂಗ್ ಆ ಫೋನ್ ನಂಬರ್ಗಳನ್ನು ಆಧರಿಸಿ, ಆಧಾರ್ ಕಾರ್ಡ್ಗಳನ್ನು ಆಧರಿಸಿ ಈಗ ಪತ್ತೆ ಕಾರ್ಯವನ್ನು ಮುಂದುವರಿಸ್ತಾ ಇದ್ದಾರೆ.
ಹಿರಿಯೂರು ತಾಲೂಕು ಕ್ರಾಸ್ ಬಳಿ ಅಪಘಾತ ಏನಾಗಿದೆ, ಇದರಲ್ಲಿ ಮೃತರ ಕುಟುಂಬಕ್ಕೆ ಪರಿಹಾರವನ್ನ ಸಿಎಂ ಸಿದ್ದರಾಮಯ್ಯನವರು ಘೋಷಿಸಿದ್ದಾರೆ. ಮೃತರ ಕುಟುಂಬಕ್ಕೆ ತಲಾ 5 ಲಕ್ಷ ರೂಪಾಯಿ ಪರಿಹಾರ, ಗಾಯಾಳುಗಳಿಗೆ 50,000 ರೂಪಾಯಿ ಪರಿಹಾರವನ್ನ ಸಿಎಂ ಸಿದ್ದರಾಮಯ್ಯನವರು ಈಗ ಘೋಷಣೆ ಮಾಡಿದ್ದಾರೆ. ಅಪಘಾತಕ್ಕೆ ಕಾರಣ ಪತ್ತೆ ಮಾಡಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಅನ್ನುವಂತಹ ಮಾತನ್ನ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಗಾಯಗೊಂಡಿರ್ತಕ್ಕಂತಹ ಗಾಯಾಳುಗಳು ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ಆಶಿಸ್ತೀವಿ, ಮೃತಪಟ್ಟವರ ಆತ್ಮಕ್ಕೆ ಶಾಂತಿ ಲಭಿಸಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯನವರು ಟ್ವಿಟರ್ ಮೂಲಕ ಆಗಲೇ ತಿಳಿಸಿದರು. ಅದರೆಲ್ಲರ ಜೊತೆಗೆ 5 ಲಕ್ಷ ರೂಪಾಯಿ ಮೃತರ ಕುಟುಂಬಕ್ಕೆ ಪರಿಹಾರವನ್ನು ಕೊಡುವುದಾಗಿ ಸಿಎಂ ಸಿದ್ದರಾಮಯ್ಯನವರು ಈಗ ಆಶ್ವಾಸನೆಯನ್ನು ನೀಡಿದ್ದಾರೆ. ಗಾಯಾಳುಗಳಿಗೆ 50,000 ರೂಪಾಯಿ, ಮೃತರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿಗಳನ್ನು ಸಿಎಂ ಸಿದ್ದರಾಮಯ್ಯನವರು ಈಗ ಕೊಡೋದಕ್ಕೆ ಮುಂದಾಗಿದ್ದಾರೆ ರಾಜ್ಯ ಸರ್ಕಾರದ ವತಿಯಿಂದ. ಕೇಂದ್ರ ಸರ್ಕಾರ ಮೃತರಿಗೆ 2 ಲಕ್ಷ ರೂಪಾಯಿ ಕೊಟ್ಟರೆ, ಗಾಯಾಳುಗಳಿಗೆ 50,000 ಕೊಟ್ಟರೆ, ರಾಜ್ಯ ಸರ್ಕಾರ ಮೃತರಿಗೆ 5 ಲಕ್ಷ ರೂಪಾಯಿ, ಗಾಯಾಳುಗಳಿಗೆ 50,000 ರೂಪಾಯಿ ಹಣವನ್ನು, ಪರಿಹಾರವನ್ನು ನೀಡುತ್ತಾ ಇದೆ. ಒಟ್ಟಾರೆಯಾಗಿ ಆಗಬಾರ್ದಾಗಿತ್ತು ಈ ರೀತಿಯಾದಂತಹ ಘಟನೆಗಳು. ಒಂದು ಕಡೆ ಅನೇಕರಿಗೆ ಗೊಂದಲಗಳೇ ವ್ಯಕ್ತವಾಗ್ತಾ ಇದೆ. ಯಾಕೆಂತಂದ್ರೆ ಅಲ್ಲಿರ್ತಕ್ಕಂತಹ ಸಾರಿಗೆ ಸಚಿವರಿಗೆ ಮತ್ತು ಅಧಿಕಾರಿಗಳಿಗೆ ಎಕ್ಸಾಕ್ಟ್ ನಂಬರ್ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಒಂದು ಕಡೆ 9 ಅಂತಾರೆ, ಒಂದು ಕಡೆ 5 ಜನ ಅಂತಾರೆ, 3 ಜನ ಮಿಸ್ಸಿಂಗ್ ಆಗಿದ್ದಾರೆ ಅಂತ ಹೇಳ್ತಾರೆ. ಲಾರಿ ಡ್ರೈವರನ್ನು ಸೇರಿಸಿ 5 ಜನ ಸಾವನ್ನಪ್ಪಿದ್ದಾರೆ ಅನ್ನುವಂತಹ, ಅಂದರೆ 5 ಜನರ ಮೃತದೇಹಗಳು ಸಿಕ್ಕಿದೆ ಅನ್ನುವಂತಹ ಮಾತನ್ನು ಒಬ್ಬರು ಹೇಳ್ತಾರೆ. ನಿನ್ನೆ ರಾತ್ರಿ 8:30 ಮೆಜೆಸ್ಟಿಕ್ಕಿನಿಂದ ಹೊರಟಂತಹ ಬಸ್ ಇದು, ಸೀಬರ್ಡ್ ಪ್ರೈವೇಟ್ ಬಸ್, ರಾತ್ರಿ ಅಪಘಾತಕ್ಕೀಡಾಗಿದೆ 1:30-2 ಗಂಟೆಗೆ. ಕ್ಲೀನರ್ ಪ್ರಾಣಾಪಾಯದಿಂದ ಉಳಿದು ಏನು ಘಟನೆ ನಡೆದಿದೆ ಅನ್ನುವಂತಹದ್ದನ್ನು ಈಗ ಹೇಳ್ಕೊಂಡಿದ್ದಾನೆ. ಅದರೆಲ್ಲರ ಜೊತೆಗೆ ಈ ರೀತಿಯಾದಂತಹ ಘಟನೆಗಳು ಸಂಭವಿಸಬಾರದು ಅನ್ನುವಂಥದ್ದು ಅನೇಕರ ವಿಚಾರ. ಹಾಗೆ ಏನು ಈ ಕ್ಲೀನರ್ ಇದ್ದಾನೆ, ಆ ಕ್ಲೀನರ್ ಹೇಳ್ತಾನೆ, ನಾನು ಮಲಗಿದ್ದೆ ರಾತ್ರಿ ಹತ್ರ ಹತ್ರ 1, 1:30, 2 ಗಂಟೆ ಆಗಿತ್ತು. ನೇರವಾಗಿ ಬಂದು ಲಾರಿ ಡಿಕ್ಕಿ ಹೊಡೆದಂಥ ಸಂದರ್ಭದಲ್ಲಿ ನಾನು ಹೊರಗಡೆ ಬಿದ್ದೆ. ಡ್ರೈವರ್ ಕೂಡ ಬಸ್ಸಿನಿಂದ ಹೊರಗಡೆ ಬಿದ್ದ. ಡ್ರೈವರ್ಗೆ ಬಹಳ ವಿಪರೀತವಾದಂತಹ ಗಾಯ ಆಗಿದೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪೂರ್ವ ವಲಯದ IGP Ravikant Gowda ಅವರು ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನು ಕೇಳ್ಕೊಂಬರೋಣ. Byte please.
Seabird ಬಸ್ಗೆ ಜವಗೊಂಡನಹಳ್ಳಿ ಬಳಿ ಎದುರುಗಡೆಯಿಂದ ಬರ್ತಾ ಇದ್ದಂತ ಒಂದು ಕಂಟೈನರ್
ಕೇಬಲ್ ಕೇಬಲ್ ಇದು ಮಾಡು.
ಗಾಡಿ ಅದು ಡಿವೈಡರ್ನ ಹತ್ತಿ ನೇರವಾಗಿ ಡಿಕ್ಕಿಯನ್ನು ಹೊಡೆದಿದೆ ರಭಸದಲ್ಲಿ. ಬಹುಶಃ ನಮ್ಮ ಇದುವರೆಗಿನ ತನಿಖೆ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಅದು ನೇರವಾಗಿ ಡೀಸೆಲ್ ಟ್ಯಾಂಕ್ಗೆ ಹೊಡೆದಿರ್ಬೋದು. ಡೀಸೆಲ್ ಟ್ಯಾಂಕ್ ಲೀಕ್ ಆಗಿ ನಂತರ ಬೆಂಕಿ ಉಂಟಾಗಿ
ಈ ಒಂದು ಬ್ರೇಕ್ ಆದ ನಂತರ ಮುಂದಿನ ಭಾಗದಲ್ಲಿ ಕ್ರಿಸ್ಮಸ್ ದಿನವೇ ಕರಾಳ ಘಟನೆ. ಚಿಕ್ಕ ಬ್ರೇಕ್ ಆದ್ಮೇಲೆ ಹೇಗಾಯ್ತು, ಎಷ್ಟು ಜನ ಮೃತಪಟ್ಟರು, ಎಲ್ಲಿದ್ರು ಅವರು, ಎಲ್ಲದರ
ಈ ಬೆಂಕಿಯ ಜ್ವಾಲೆಯಿಂದ ಒಳಗಡೆ ಇದ್ದ ಕೆಲವರು
ಹೌದು.
ಮಾಹಿತಿಯನ್ನು ಕೊಡ್ತೀವಿ.
ಪ್ಯಾಸೆಂಜರ್ ತಪ್ಪಿಸ್ಕೊಂಡಿದ್ದಾರೆ. ಆದರೆ ಗಾಢ ನಿದ್ದೆಯಲ್ಲಿದ್ದವರು ಈಗಿನ ಪ್ರಕಾರ ಸುಮಾರು 8 ಜನ ಒಳಗಡೆ ಸಿಕ್ಕಿ ಹಾಕೊಂಡು ದುರಾದೃಷ್ಟವಶಾತ್ ತೀರಿ ಹೋಗಿದ್ದಾರೆ. ಅದ್ರ ಜೊತೆಗೆ ಕಂಟೈನರ್ ಅಲ್ಲಿ ಇದ್ದಂತಹ ಕಂಟೈನರ್ ಲಾರಿಯ ಡ್ರೈವರ್ ಕೂಡ ಒಳಗಡೆನೆ ಆ ಇಂಪ್ಯಾಕ್ಟ್ ತೀರಿ ಹೋಗಿ ಮತ್ತು ಬೆಂಕಿಯಲ್ಲೂ ಕೂಡ ಅವರು ಡ್ರೈವರ್ ಕೂಡ ಸತ್ತು ಹೋಗಿದ್ದಾರೆ. ಒಟ್ಟು ಇದುವರೆಗೆ ನಮಗೆ 9, ಒಂದು ಕಂಟೈನರ್ನ ಡ್ರೈವರ್ ಮತ್ತು 8 ಜನ ಪ್ಯಾಸೆಂಜರ್ಸ್ ಅನ್ನುವ ಒಂದು ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗ್ತಾ ಇದೆ. ಉಳಿದಂತೆ ಗಾಯಾಳುಗಳು 12 ಜನ ಹಿರಿಯೂರಿಗೆ, 9 ಜನ ಶಿರಾ ಮತ್ತು 3 ಜನ ತುಮಕೂರಿಗೆ ಹೋಗಿದ್ದಾರೆ.
ಇಲ್ಲ, ಇದು ಹೆಡ್ಫೋನ್ ಹಾಕ್ಯಂಡು.
ತುಮಕೂರಿಗೆ ಶಿರಾದಲ್ಲಿ ಇದ್ದಂತಹ ಒಬ್ಬರಿಗೆ 15ರಿಂದ 20% ಬರ್ನ್ಸ್ ಆಗಿದೆ ಅಂತ ಅವರನ್ನ ಬೆಂಗಳೂರಿನ ವಿಕ್ಟೋರಿಯಾಗೆ ರೆಫರ್ ಮಾಡಿದ್ದಾರೆ.
Welcome back. Bus ದುರಂತದಲ್ಲಿ ಬಸ್ ಹೊತ್ತಿ ಉರಿತಾ ಇರುವಂತಹ ಸಂದರ್ಭದಲ್ಲಿ.
ಈಗಿನ ಮಾಹಿತಿ ಪ್ರಕಾರ ಗಾಯಾಳುಗಳಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿದ್ದವರನ್ನ ಬಿಟ್ಟು ಉಳಿದವರೆಲ್ಲ ಅಪಾಯದಿಂದ ಪಾರಾಗಿದ್ದಾರೆ.